C C N ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾರ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಬೀದರ್ ಲೋಕಸಭಾ ಚುನಾವಣೆ, ಜೆಡಿಎಸ್ ಮೈತ್ರಿಯಿಂದ ಬಿಜೆಪಿಗೆ ನಷ್ಟ, ಕಾಂಗ್ರೆಸ್ ಲಾಭ. ಈಶಾನ್ಯ ಕರ್ನಾಟಕ ಪದವೀಧರ ಚುನಾವಣೆ, ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ನಾಲ್ಕು ಸಾವಿರ ಆರುನೂರ ಐವತ್ತೊಂದು ಮತಗಳ ಅಂತರದಿಂದ ಗೆಲುವು. ವಿದ್ಯುತ್ ಕಂಬ ಸರಿಪಡಿಸಿ ಎಂದ ರೈತನಿಗೆ ಜೆಸ್ಕಾಂ ಅಧಿಕಾರಿಯಿಂದ ಉಡಾಫೆ ಉತ್ತರ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಜಯಭೇರಿ, ಖಂಡ್ರೆಗೆ ಡಿಸಿಎಂ ನೀಡಲು ಆಗ್ರಹ. ಭಾರತೀಯ ಜನತಾ ಪಕ್ಷದ ಭದ್ರಕೋಟೆಯಾದ ಬೀದರ್ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಭರ್ಜರಿ ಗೆಲುವಿನ ಮುಖಾಂತರ ಕಾಂಗ್ರೆಸ್ ಪಕ್ಷ ತಳಪಾಯ ಭದ್ರಪಡಿಸಿಕೊಳ್ಳುವಲ್ಲಿ ಯಶಸ್ವಿ ಕಂಡರೆ ಹ್ಯಾಟ್ರಿಕ್ ಗೆಲುವಿನ ಕನಸಿನಲ್ಲಿದ್ದ ಖೂಬಾ ಅವರ ಪರಾಭವಗೊಳಿಸಿ ಮುಖಭಂಗ ಮಾಡಿದರು. ಈ ಚುನಾವಣೆಯಲ್ಲಿ ಎರಡು ಸಾರಿ ಸಂಸದರಾಗಿ ಕೇಂದ್ರ ಸಚಿವರಾಗಿ ಭಗವಂತ್ ಖೂಬಾ ಸೋಲಿಗೆ ಕಾರಣವೇನೆಂಬ ವಿಷಯ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಕೇಂದ್ರದಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿಯಿಂದ ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಹಿರಿಯ ನಾಯಕರು ಹಾಗೂ ಮಾಜಿ ಕೃಷಿ ಮತ್ತು ಸಹಕಾರ ಸಚಿವರಾಗಿದ್ದ ಬಂಡೆಪ್ಪ ಕಾಶಂಪೂರ್ ಅವರಿಂದ ಬಿಜೆಪಿ ಅಭ್ಯರ್ಥಿ ಗೆಲುವು ಸಾಧಿಸಬಹುದೆಂಬ ನಿರೀಕ್ಷೆಯಲ್ಲಿ ಪಕ್ಷದ ರಾಜ್ಯ ಮಟ್ಟದ ನಾಯಕರ ಲೆಕ್ಕಾಚಾರ ತಲೆಕೆಳಗಾಗಿದೆ. ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿ ಈ ಹಿಂದೆ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಶಂಪೂರ್ ಅವರು ಪಡೆದಿರುವ ಮತಗಳು ಪಡೆದು ಅವರ ವಿರುದ್ಧ ಗೆದ್ದಿದ್ದ ಬಿಜೆಪಿ ಶಾಸಕರು ಹಾಗೂ ರಾಜ್ಯ ಘಟಕದ ಕಾರ್ಯದರ್ಶಿ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಪಡೆದಿರುವ ಮತಗಳು ಪಡೆದರೆ ಖೂಬಾ ಗೆಲುವಿಗೆ ಹತ್ತಿರ ಇರುತ್ತಿದ್ದರು. ಆದರೆ ಇಲ್ಲಿ ನಡೆದಿರುವುದೇ ಬೇರೆ. ದಕ್ಷಿಣ ಕ್ಷೇತ್ರದಲ್ಲಿ ಮೊದಲಿನಿಂದಲೂ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಮತಗಳು ಹೋಗುತ್ತವೆ. ಆ ಹೋಗುವ ಮತಗಳನ್ನು ಬಿಜೆಪಿ ಕಡೆ ತರುವಂತೆ ಪ್ರಾಮಾಣಿಕ ಕೆಲಸ ಮಾಜಿ ಸಚಿವರಿಂದ ಹಾಗೂ ಹಾಲಿ ಶಾಸಕರಾಗಿದ್ದ ಶೈಲೇಂದ್ರ ಅವರು ಕೆಲಸ ಮಾಡಿಲ್ಲ. ಹೀಗಾಗಿ ಕಾಂಗ್ರೆಸ್ ಲಾಭವಾಗಿ ಬಿಜೆಪಿಗೆ ನಷ್ಟವಾಯಿತು ಎನ್ನುವ ಮಾತು ಕೇಳಿ ಬರುತ್ತಿದೆ. ಏಕೆಂದರೆ ಈ ಇಬ್ಬರು ನಾಯಕರು ಚುನಾವಣಾ ಪ್ರಚಾರದ ಸಭೆ ಸಮಾರಂಭದಲ್ಲಿ ನಾವಿಬ್ಬರು ಪಡೆದಿರುವ ಮತಗಳು ಅಂದರೆ ಎಂಬತ್ತು ಸಾವಿರ ಮತ ಪಡೆದರೆ ತೀನ್ ಲಾಖ್ ಪಾರ್ ಮಾಡಲು ಅಸಾಧ್ಯವಾದದ್ದು ಏನಿಲ್ಲ ಎಂದು ಭಾಷಣ ಬಿಗಿದರು ಹೊರತು ತಳಮಟ್ಟದಲ್ಲಿ ಆ ಕೆಲಸ ಆಗಲಿಲ್ಲ. ನಿಷ್ಠಾವಂತ ಕಾರ್ಯಕರ್ತರು ಗಂಭೀರ ಆರೋಪವಾಗಿದೆ. ಬೀದರ್ ದಕ್ಷಿಣ ಕ್ಷೇತ್ರದ ಹಾಲಿ ಶಾಸಕರಾಗಿದ್ದ ಬೆಲ್ದಾಳೆ ಅವರು ತೋರಿಕೆಗೆ ಮಾತ್ರ ಜನರನ್ನು ಮರಳು ಮಾಡಲು ಭಾಷಣ ಮಾಡಿದ್ದಾರೆ ವಿನಾ ತಮ್ಮ ಕಾರ್ಯಕರ್ತರನ್ನು ಹುರಿದುಂಬಿಸಿ ಅವರನ್ನು ಬೂತ್ ಮಟ್ಟದಲ್ಲಿ ಮತ ಪಡೆಯುವ ಕೆಲಸ ಮಾಡದೆ ಪಕ್ಷಕ್ಕೆ ಅಷ್ಟೇ ಅಲ್ಲ, ಪ್ರಧಾನಿ ಮೋದಿಯವರಿಗೂ ದ್ರೋಹ ಮಾಡಿದ್ದಾರೆ ಎನ್ನುವ ಮಾತು ನಿಷ್ಠಾವಂತ ಕಾರ್ಯಕರ್ತರು ನೋವಿನಿಂದ ಹೇಳುತ್ತಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಅಭ್ಯರ್ಥಿ ಕಾಶಂಪೂರ್ ಹಾಗೂ ಬಿಜೆಪಿ ಅಭ್ಯರ್ಥಿ ಬೆಲ್ದಾಳೆ ಹಗಲು ರಾತ್ರಿ ನಿದ್ದೆ ಮಾಡದೆ ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡಿದರೆ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಇಷ್ಟು ಹೀನಾಯ ಸೋಲು ಕಾಣುತ್ತಿರಲಿಲ್ಲ. ಜಿಲ್ಲೆಯಲ್ಲಿ ಮೈತ್ರಿಯಿಂದ ಹೆಚ್ಚಿನ ಲಾಭವಾಗಿದ್ದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಅಭ್ಯರ್ಥಿ ಸ್ಪರ್ಧಿಸಿರುವುದರಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಹೋಗುವ ಮತಗಳೆಲ್ಲ ಒಡೆದು ಬಿಜೆಪಿಗೆ ಲಾಭವಾಗಿತ್ತು. ಹತ್ತು ವರ್ಷ ಸಂಸದರಾಗಿ ಕೇಂದ್ರ ಸಚಿವರಾಗಿ ಮಾಡಬೇಕಿದ್ದ ಕೆಲಸ ಕಾರ್ಯಗಳು ಮಾಡುವಲ್ಲಿ ವಿಫಲರಾಗಿದ್ದರು. ಪ್ರಧಾನಿ ಮೋದಿ ತಂದಿರುವ ಜನಪರ ಯೋಜನೆಗಳು ಜಿಲ್ಲೆಯಲ್ಲಿ ಸರಿಯಾಗಿ ಅನುಷ್ಠಾನಗೊಳಿಸಲು ಕ್ಷೇತ್ರದ ಜನರಿಗೆ ತಲುಪಿಸಿ ಅವುಗಳ ಕುರಿತು ಜನರಲ್ಲಿ ಅರಿವು ಮೂಡಿಸಲು ವಿಫಲರ ಜೊತೆಯಲ್ಲಿ ಜನಸಾಮಾನ್ಯರ ಸಂಪರ್ಕದಿಂದ ದೂರ ಉಳಿದ ಖೂಬಾ ಸೋಲಿಗೆ ಕಾರಣವಾಗಿದೆ ಎನ್ನಲಾಗುತ್ತಿದೆ. ಕೇಂದ್ರದ ಯೋಜನೆಗಳು ರಾಷ್ಟ್ರಮಟ್ಟದಲ್ಲಿ ಅನುಷ್ಠಾನಗೊಳಿಸಿದ ವಿಷಯವೇ ತಮ್ಮ ಹೇಳಿಕೆಯಲ್ಲಿ ಪ್ರಸ್ತಾಪಿಸುತ್ತಿದ್ದರು.
ಆದರೆ ತಮ್ಮ ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ನಡೆಯುತ್ತಿದೆ ಎನ್ನುವ ವಿಷಯ ಕುರಿತು ಮಾಹಿತಿ ನೀಡಿ ಅರ್ಹ ಜನರಿಗೆ ತಲುಪಿಸುವ ಕೆಲಸ ಮಾಡದೆ ಅಧಿಕಾರಿಗಳು ಸಭೆಗಳಲ್ಲಿ ನೀಡಿರುವ ಮಾಹಿತಿ ಪಡೆದು ಜನರ ಹತ್ತಿರ ಹೋಗಿ ಯೋಜನೆಯ ಹೆಚ್ಚಿನ ಲಾಭ ದೊರಕಿಸಿಕೊಡುವ ಕೆಲಸ ಖೂಬಾ ಮಾಡಲಿಲ್ಲ. ಜನರು ಏನಾದರೂ ಅಧಿಕಾರದ ದುರುಪದಲ್ಲಿ ಮಾತನಾಡಿದ್ದು ಕೂಡ ಸೋಲಿಗೆ ಕಾರಣವಾಗಿದೆ ಎನ್ನಲಾಗುತ್ತಿದೆ. ಊರು ಸಾಕಾಯಿತು ಗೌಡ ಬೇಡವಾದ ಎನ್ನುವ ಗಾದೆಯ ಮಾತಿನಂತೆ ಒಟ್ಟಾರೆ ಭಗವಂತ ಖೂಬಾಗೆ ಮನೆಗೆ ಕಳುಹಿಸಬೇಕು ಎನ್ನುವ ದುರುದ್ದೇಶ ಇಟ್ಟುಕೊಂಡು ಸ್ವಪಕ್ಷದ ಶಾಸಕರು ಹಾಗೂ ಬೆಂಬಲಿಗರು ಚುನಾವಣೆ ದಿನ ಕೆಲಸ ಮಾಡಿಲ್ಲ. ಹೀಗಾಗಿ ಬಿಜೆಪಿ ಅಭ್ಯರ್ಥಿಗೆ ಸೋಲು ಕಾರಣವಾಗಿದೆ. ಚುನಾವಣೆಯಲ್ಲಿ ಸ್ವಪಕ್ಷದ ಶಾಸಕರು ಮತ್ತು ಕಾರ್ಯಕರ್ತರು ಸಹ ಅಧಿಕಾರದ ಸೊಕ್ಕು ಬಂದ ಸಂಸದ್ ಖೂಬಾಗೆ ಪಾಠ ಕಲಿಸಲು ಪ್ರತಿಸ್ಪರ್ಧಿ ಅಭ್ಯರ್ಥಿಯ ಜೊತೆ ಒಪ್ಪಂದ ಮಾಡಿಕೊಂಡಿದ್ದರು ಎನ್ನುವ ವಿಷಯ ಎಲ್ಲೆಡೆ ಭಾರಿ ಚರ್ಚೆ ನಡೆಯುತ್ತಿದೆ. ಈಗಾಗಲೇ ಉತ್ತರ ಪ್ರದೇಶದಲ್ಲಿ ಚುನಾವಣೆಯಲ್ಲಿ ಅಭ್ಯರ್ಥಿಗಳ ಸೋಲಿಗೆ ಕಾರಣವೇನು, ಎಲ್ಲಿ ತಪ್ಪು ಮಾಡಿದ್ದು ಮತ್ತು ಪಕ್ಷದವರಿಂದಲೇ ಮೋಸ ದ್ರೋಹವಾಗಿದ್ದರೆ ಜಿಲ್ಲಾ ಮಟ್ಟದಿಂದ ಬೂತ್ ಮಟ್ಟದಲ್ಲಿಯೇ ಪದಾಧಿಕಾರಿಗಳ ಬದಲಾವಣೆ ಹಾಗೂ ಕ್ರಮದ ಕುರಿತು ಚರ್ಚೆ ಮುಂದಾಗಿದ್ದಾರೆ. ಅದೇ ರೀತಿ ರಾಜ್ಯದ ನಾಯಕರು ಬೀದರ್ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಪಕ್ಷಕ್ಕೆ ದ್ರೋಹ ಮೋಸ ಮಾಡಿದವರ ವಿರುದ್ಧ ಶಿಸ್ತಿನ ಕ್ರಮ ತೆಗೆದುಕೊಳ್ಳಲು ಮುಂದಾಗುವರೋ ಹೇಗೆ ಬಿಜೆಪಿ ರಾಜ್ಯಾಧ್ಯಕ್ಷರು ಕಾದು ನೋಡಬೇಕು.
ಪೂರ ಮುಹೂರ್ತ ಆತು. ನನಗೂ ರಾತ್ರಿ ಬಾರ ಫ್ಲೈಟು. ಹ್ಞೂ, ಅದು ಅದಕ್ಕೆ ನಮಸ್ಕಾರ.
ಜೆಡಿಎಸ್ ನ ಮಹೇಶ್ವರಿ ವಾಲೆ ಮೇಡಮ್ ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರಿಗೂ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಜೆಡಿಎಸ್ ನ ಎಲ್ಲ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರಿಗೂ ಈ ಜಿಲ್ಲಾಧ್ಯಕ್ಷರಾದ ಸೋಮನಾಥ್ ಪಾಟೀಲ್ ಅವರಿಗೆ ನಾನು ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಸಮನ್ವಯ ಸಭೆಗೆ ವಿಶೇಷವಾಗಿ
ಹುಮ್ನಾಬಾದು ಎಂಟಕ್ಕೆ ಎಂಟು ಕಾನ್ಸ್ಟಿಟ್ಯೂನ್ಸಿ ಲೀಡರ್ಗಳು ಎಲ್ಲ ಇಲ್ಲಿ ಬಂದಿದ್ದಾರೆ. ಇವು ಇದು ಇದು ಪೂರಾ ಶಲ್ಯ ನಿಮ್ದವ, ನಮ್ಮವಲ್ಲ ಅವು. ಹಾ, ಹೊಸು ನಮ್ಮವ್ರ. ಈಚೆಗೆ ಕುಂತವ್ರೆಲ್ಲ ನಿಮ್ಮ ಬಿ ಜೆ ಪಿದವ್ರ, ಇಲ್ಲೆಲ್ಲ ಜೆ ಡಿ ಎಸ್ ದವ್ರ. ಆದ್ರೂ ಇವತ್ತ ನಿಜಕ್ಕೂ ಬಹಳ ಸಂತೋಷ ಆಗ್ತದ. ಏನಂತಂದ್ರೆ ಆ, ಇಬ್ರು ಸೇರಿ ಇದು ಎಲ್ಲೋ ಒಂದ್ ಕಡೆ ಮೊನ್ನೆ ನಮ್ಮ ಸಭೆಯಲ್ಲಿ ಸುಮಾರು ಜನರಿಗೆ ಸೇರಿಸಿ ನಾವೆಲ್ಲ ಪಾರ್ಲಿಮೆಂಟ್ರಿ ಸೆಕ್ಟರ್ದು ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಮುಖಂಡರಿಗೆ ಕರೆಸಿ ಮೀಟಿಂಗ್ ಕರೆಸಿ ಅಭ್ಯರ್ಥಿಗಳಿಗೆ ಕರೆಸಿ ಅವತ್ತ ಕಾರ್ಯಕ್ರಮ ಮಾಡಿದ್ದೆ ನಾನು. ಇವತ್ತ ಏನ್ ಎರಡೂ ಜನ ಇವತ್ತು ಒಂದೇ ಕಡೆ ಕೂತಿದ್ದೇವಲ್ಲ, ಇದೇ ನಮ್ದು ಬಹಳ ದೊಡ್ಡ ಒಂದು ಸಂದೇಶ ಅಂತ ಹೇಳಕ್ ಬಯಸ್ತೇನೆ ನಾನು. ಆಮೇಲೆ ಎಲ್ಲಾ ರೀತಿಯಿಂದ ತಮ್ಮ ನಮ್ಮ ಎರಡೂ ಮೈತ್ರಿ ಎನ್ ಡಿ ಎ ಮೈತ್ರಿ ಕ್ಯಾಂಡಿಡೇಟ್ ಏನಿದೆ ಇವತ್ತು ಭಗವಂತ ಖೂಬಾ ಅವರು ಗೆಲ್ಲಕ್ಕೆ ಅನ್ನೋದಲ್ಲ ಶತಗಟ್ಟೆ ಪ್ರಯತ್ನ ಎಲ್ಲದಲ್ಲ ನಾವೆಲ್ಲ ಮಾಡ್ತೀವಿ.
ನಮ್ಮೆಲ್ಲ ಮುಖಂಡರುಗಳಿಗೆ ಇವತ್ತು ಎರಡನೇ ಮೂರನೇ ಸಭೆ ಇವತ್ತು ನಡೀತಾ ಇದೆ. ಇವತ್ತು ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಫುಲ್ ಫ್ಲೆಚ್ ಮೀಟಿಂಗ್ ಕರ್ಕೋತೀವಿ ನಾವು. ಯಾಕಂದ್ರೆ ಒಂದೊಂದು ಊರಲ್ಲಿ ಮುಖಂಡರುಗಳು ಇರ್ತಾರ ಎಲ್ಲ ಕಾನ್ಸ್ಟಿಟ್ಯೂನ್ಸಿದು. ಆಮೇಲೆ ಮತ್ತೆ ಯಾವ ತರ ಜವಾಬ್ದಾರಿ ಕೊಡ್ಬೇಕು. ಇವತ್ತು ನೋಡಿ, ಇವತ್ತು ನಮ್ಮಲ್ಲೇ ಇವತ್ತು ಶೈಲೇಂದ್ರ ಅವರು ಕೂತಿದಾರ. ಇವತ್ತು ಅವರಿಗೆ ಸಿಕ್ಕಿದ್ದು ಸುಮಾರು ನಲ್ವತ್ತೆಂಟು ಸಾವಿರ ಓಟು, ಐವತ್ತು ಸಾವಿರ ಓಟು, ನಮ್ದು ಮೂವತ್ತೆರಡು ಮೂವತ್ಮೂರು ಸಾವಿರ ಓಟು, ಎರಡು ಸೇರಿದ್ರೆ ಎಷ್ಟದು? ಎಂಬತ್ತು. ಅದಕ್ಕೆ ಹೇಳ್ತಾ ಇದ್ದೀನಿ ಶೈಲೇಂದ್ರ ಅವರೇ, ನಿಮ್ದೇನ್ ಡೈಲಾಗ್ ಇದೆ, ಅಬ್ಕಿ ಬಾರ್ ಯಾರ್ ಸೋ ಪಾರ್, ನಮ್ಮ ಸೌತ್ದಾಗ ಇರ್ಬೇಕು, ಅಬ್ಕಿ ಬಾರ್ ಏಕ್ ಲಾಖ್ ಪಾರ್. ಹಾ, ಗೊತ್ತಾಯ್ತಾ? ಯಾಕಂದ್ರೆ ಆ ತರ ಆ ತರ ಒಂದು ನಾವು ಗುರಿ ಹಾಕೋಬೇಕು. ಮತ್ತ ಈ ಒಂದು ಸಮನ್ವಯ ನಾನ್ ನೋಡಿದ್ದೀನಿ, ಅಶೋಕಣ್ಣ ನಾವೆಲ್ಲ ಮಂತ್ರಿಯಾಗಿ ಎರಡ್ ಸಾವಿರ ಆರಲ್ಲಿ ಕೆಲಸ ಮಾಡಿದೀವಿ. ನಾವು ಎಟ್ ಎ ಟೈಮ್ ನಾನು ಎರಡೂ ಮೈತ್ರಿಯಲ್ಲಿ ಕೆಲಸ ಮಾಡಿದ್ದೀನಿ ಅಣ್ಣ. ಬಿಜೆಪಿ ಜೊತೆಯಲ್ಲೂ ಕೆಲಸ ಮಾಡಿದ್ದೀನಿ, ಕಾಂಗ್ರೆಸ್ ಹದಿನಾಲ್ಕು ತಿಂಗಳು ಕೆಲಸ ಮಾಡಿದ್ದೀನಿ. ಬಟ್ ನಿಮ್ ಜೊತೆಲಿದ್ದಂತ ಒಂದು ಬಾಂಧವ್ಯ, ನಿಮ್ ಜೊತೆಲಿದ್ದಂತ ಇಡೀ ಕರ್ನಾಟಕದ ನಮಗ್ ಸಿಕ್ಕಂತ ಒಂದು ಬೆಂಬಲ ಮತ್ತು ಪ್ರೋತ್ಸಾಹ ಅದೇ ಹದಿನಾಲ್ಕು ತಿಂಗಳಲ್ಲಿ ಸಿಗ್ಲಿಲ್ಲ. ಅದಕ್ಕೆ ಇದು ಒಂಥರ ನ್ಯಾಚುರಲ್ ಅಲಯನ್ಸ್ ಇದ್ದಂಗಿದೆ. ಇವತ್ತು ನೋಡಿ ಎಷ್ಟು ಖುಷಿ ಖುಷಿಯಾಗಿ ನಮ್ಮವ್ರು ಒಂದು ಆವಾಜ್ ಹಾಕಿದ್ರೆ ಎಲ್ಲರೂ ಬಂದ್ಬಿಟ್ಟಾರೆ. ಹಾ ಹೌದು, ನಮ್ಮ ಮೈನಾರಿಟಿ ಜನ ಅವತ್ತರ ಅವರು ಬಂದಿದ್ದ ದಿವಸ ಸುಮಾರು ಜನ ಇದ್ರು. ನಮ್ಮಲ್ಲೇ ಮನೆಯಲ್ಲೇ ಇಫ್ತಾರ್ ಗಿಫ್ತಾರ್ ಎಲ್ಲ ಮಾಡಿಸಿದ್ದೆವು. ಅಂತ ಒಂದು ಬಾಂಧವ್ಯದಲ್ಲೇ ನಾವೆಲ್ಲರೂ ಹೋಗ್ತಾ ಇದೀವಿ. ಅದಕ್ಕ ಮುಂದಿನ ದಿನಗಳಲ್ಲಿ ನಿಮಗ ವಿಶ್ವಾಸ ಕೊಡ್ತೀವಿ. ನಮ್ಮ ಕಡೆಯಿಂದ ಶಕ್ತಿ ಮೀರ್ ಏನದಲ್ಲ ಬೂತ್ ಮಟ್ಟದ ಹಿಡ್ಕೊಂಡು ಆ ಜೆ ಡಿ ಎಸ್ ಓಟ್ಗಳು ಎಲ್ಲ ಟ್ರಾನ್ಸ್ಫರ್ ಮಾಡಂತ ಒಂದು ಪ್ರಯತ್ನ ನಮ್ ಎಲ್ಲ ಎಂಟಕ್ಕೆ ಎಂಟು ಕಾನ್ಸ್ಟಿಟ್ಯೂನ್ಸಿ ಮುಖಂಡರುಗಳಿಂದ ನಾನು ಕೊಡ್ಲಾಕ್ ಬಯಸ್ತೀನಿ. ಮುಂದ ಯಾವ್ಯಾವ ರೀತಿ ಸಮಯ ಸಮಯ ಇದ್ದಂಗ ಏನೇ ಮೊನ್ನೆ ಅಮಿತ್ ಶಾಜಿ ಅವ್ರು ಬಂದಾಗ ತಾವು ಇದ್ರಿ, ಅವ್ರು ಹೇಳಿದಾರ ನಮ್ಮ ಒಂದು ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿದ ಒಂದು ಕೋರ್ ಕಮಿಟಿ ಮಾಡ್ರಿ, ಮತ್ತ ಕಾನ್ಸ್ಟಿಟ್ಯೂನ್ಸಿ ವಾರು ಒಂದೊಂದು ಮಾಡ್ರಿ ಎಂಬ ನಿಟ್ಟಿನಲ್ಲಿ, ಆ ನಿಟ್ಟಿನಲ್ಲಿ ನಾವೆಲ್ಲ ಮಾಡಿ ಮುಂದುವರೋಣ. ಮತ್ತ ನಮ್ದು ಒಂದೇ ಒಂದು ಗುರಿ, ಏನು ಒಂದು ದೇಶ ಮುನ್ನಡೆಸಬೇಕಾಗಿದೆ. ಮೋದಿಯವರ ನೇತೃತ್ವದಲ್ಲಿ ಇವತ್ತು ಮತ್ತೆ ಭಾರತ ದೇಶ ಅನ್ನೋದಲ್ಲ ಇಡೀ ಗ್ಲೋಬಲ್ ವಿಶ್ವದಲ್ಲೇ ಮತ್ತೆ ಮುನ್ನಡಿಬೇಕಾಗಿದೆ. ಅದಕ್ಕೆ ಆ ಒಂದು ಬೆಂಬಲ ನಮ್ಮ ದೇವೇಗೌಡರ ಸಾಹೇಬ್ರ ಇಂಥ ಒಂದು ವಯಸ್ಸಲ್ಲಿ ನೈಂಟಿ ಒನ್ ನೈಂಟಿ ಟೂದಲ್ಲಿ ಎಲ್ಲಿ ಹೋದಲ್ಲಿ ನೆಕ್ಸ್ಟ್ ಪ್ರೈಮ್ ಮಿನಿಸ್ಟರ್ ನಾವು ನರೇಂದ್ರ ಮೋದಿ ಅವರಿಗೆ ಮಾಡೋದಿದೆ, ಬೆಂಬಲ ಕೊಡ್ಬೇಕು ಎಂಬ ನಿಟ್ಟಿನಲ್ಲಿ ನಮ್ಮ ಶಾಸಕರುಗಳಿಗೆ ಮಾಜಿ ಶಾಸಕರುಗಳು ಕಟ್ಟುನಿಟ್ಟಾಗಿ ಹೇಳ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಕುಮಾರಣ್ಣವರು ಇವತ್ತು ಎಂ ಎಲ್ ಎ ಇದ್ರು, ಇವತ್ತ ಮಂಡ್ಯದಲ್ಲಿ ಅನ್ನೋದಲ್ಲ ಇವತ್ತ ಸಂಸದರಿಗೆ ಸ್ಪರ್ಧೆ ಮಾಡಿದ್ದಾರೆ. ಅಂತ ಒಂದು ವಾತಾವರಣ ಇಡೀ ಕರ್ನಾಟಕದಲ್ಲಿದೆ, ಬಹಳ ಒಳ್ಳೇದಿದೆ. ಇವತ್ತ ನಾವೇನ್ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಬೇಕಂತ ಗುರಿ ಇದೆ,
ಜೂನ್ ಮೂರರಂದು ನಡೆದ ಈಶಾನ್ಯ ಪದವೀಧರರ ವಿಧಾನ ಪರಿಷತ್ ಚುನಾವಣೆ ಮತ ಎಣಿಕೆ ಶಾಂತಿಯುತವಾಗಿ ನಡೆಯಿತು. ಕರ್ನಾಟಕ ವಿಧಾನ ಪರಿಷತ್ತಿಗೆ ಆಯ್ಕೆಗೆ ಈಶಾನ್ಯ ಕರ್ನಾಟಕ ಪದವೀಧರ ಚುನಾವಣೆಯ ಮತ ಎಣಿಕೆ ಫಲಿತಾಂಶ ಶುಕ್ರವಾರ ಹೊರಬಿದ್ದಿದ್ದು, ಎರಡನೇ ಪ್ರಾಶಸ್ತ್ಯ ಮತ ಎಣಿಕೆಯಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು ನಾಲ್ಕು ಸಾವಿರ ಆರುನೂರ ಐವತ್ತೊಂದು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ಕಲಬುರಗಿ ನಗರದ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಸಾಧ್ವಿ ಶಿರೋಮಣಿ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮ ಅಧ್ಯಯನ ಪೀಠ ಮತ್ತು ಸಂಶೋಧನಾ ಕೇಂದ್ರದಲ್ಲಿ ಗುರುವಾರ ಬೆಳಗ್ಗೆ ಎಂಟು ಗಂಟೆಯಿಂದ ಆರಂಭವಾದ ಮತ ಎಣಿಕೆ ಕಾರ್ಯ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಯವರೆಗೂ ನಿರಂತರವಾಗಿ ನಡೆಯಿತು. ಕೊನೆಯದಾಗಿ ಎರಡನೇ ಪ್ರಾಶಸ್ತ್ಯ ಮತ ಎಣಿಕೆ ನಂತರ ವಿನ್ನಿಂಗ್ ಕೋಟಾ ತಲುಪದಿದ್ದರೂ ಕಾಂಗ್ರೆಸ್ ಅಭ್ಯರ್ಥಿ ಹೆಚ್ಚಿನ ಮತ ಪಡೆದ ಕಾರಣ ಚುನಾವಣಾಧಿಕಾರಿ ಕೃಷ್ಣ ಬಾಜಪೇಯಿ ಅವರು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರಿಗೆ ಗೆಲುವಿನ ಪ್ರಮಾಣ ಪತ್ರ ವಿತರಿಸುವ ಮೂಲಕ ಅಧಿಕೃತವಾಗಿ ಫಲಿತಾಂಶವನ್ನು ಘೋಷಿಸಿದರು. ಇದಕ್ಕೂ ಮುನ್ನ ನಡೆದ ಪ್ರಥಮ ಪ್ರಾಶಸ್ತ್ಯ ಮತ ಎಣಿಕೆಯಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಮೂವತ್ತೊಂಬತ್ತು ಸಾವಿರ ನಾಲ್ಕುನೂರ ತೊಂಬತ್ತಾರು, ಬಿಜೆಪಿ ಅಭ್ಯರ್ಥಿ ಅಮರನಾಥ್ ಪಾಟೀಲ್ ಮೂವತ್ತೈದು ಸಾವಿರ ಐವತ್ತು, ಸ್ವತಂತ್ರ ಅಭ್ಯರ್ಥಿಗಳಾದ ಎನ್ ಪ್ರತಾಪ್ ರೆಡ್ಡಿ ಹದಿನೇಳು ಸಾವಿರ ನಾಲ್ಕುನೂರ ಇಪ್ಪತ್ತೊಂದು, ಅನಿಮೇಶ್ ಮಹಾರುದ್ರಪ್ಪ ಅಂದವಾಡೆ ಒಂದು ನೂರ ಹನ್ನೊಂದು, ಅಬ್ದುಲ್ ಜಬ್ಬಾರ್ ಗೋಳ ಎರಡುನೂರ ಒಂದು, ಕಾಶಿನಾಥ್ ಎಂ ಗಿಲೇರಿ ಏಳ್ನೂರ ಎಪ್ಪತ್ತಾರು, ಬಸವರಾಜ್ ಮ್ಯಾಗಲ್ಮನಿ ಐವತ್ತೊಂಬತ್ತು, ಮೆಹಬೂಬ್ ಮೊಹಮ್ಮದ್ ಖಾಜಾ ಹುಸೇನ್ ವಂಟೇಲಿ ಐವತ್ತೇಳು, ಎಂ ಜಾವೀದ್ ಹುಸೇನ್ ಒಂದೂರ ತೊಂಬತ್ನಾಲ್ಕು, ರಿಯಾಜ್ ಅಹಮದ್ ಎಂಬತ್ ಎಪ್ಪತ್ನಾಲ್ಕು, ವಿಲಾಸ್ ಎಂ ಕಣ್ಮಸ್ಕರ್ ಎಂಟುನೂರ ಹದಿನೇಳು, ಶರಣಬಸಪ್ಪ ಪಿ ಸೂಗೂರ್ ಒಂದು ಸಾವಿರ ಮುನ್ನೂರ ತೊಂಬತ್ತೆರಡು, ಎ ಶರಣ I T ಎಪ್ಪತ್ತ್ಮೂರು, ಎ ಎಸ್ ನಾಗನಹಳ್ಳಿ ಹದಿನೇಳು, ಶಿವಕುಮಾರ್ ಹಿರೇಮಠ್ ಒಂದೂರ ಅರವತ್ತೇಳು, ಸತೀಶ್ ಕುಮಾರ್ ಕೋಬಾಳ್ಕರ್ ಏಳ್ನೂರ ತೊಂಬತ್ತೆರಡು, ಸಾಯಿನಾಥ್ ನಾಗೇಶ್ವರ ಮೇದ ಎಪ್ಪತ್ತೆರಡು, ಡಾಕ್ಟರ್ ಸುನೀಲ್ ಕುಮಾರ್ ಎಚ್ ಒಂಟಿ ಒಂದೂರ ಹದಿನಾರು ಹಾಗೂ ಸುರೇಶ್ ದವಿದಪ್ಪ ಒಂದೂರ ಮೂವತ್ತ್ಮೂರು ಮತಗಳು ಪಡೆದರು. ಇದರಲ್ಲಿ ಚಲಾವಣೆಯಾದ ಒಂದು ಸಾ ಒಂದು ಲಕ್ಷ ಒಂಬತ್ತು ಸಾವಿರ ಮುನ್ನೂವತ್ತೊಂದು ಮತಗಳ ಪೈಕಿ ತೊಂಬತ್ತಾರು ಸಾವಿರ ಐದುನೂರ ಹದಿನೆಂಟು ಮತ ಪುರಸ್ಕೃತವಾದರೆ ಹನ್ನೆರಡು ಸಾವಿರ ಐದುನ ಐದುನೂರ ಹದಿಮೂರು ಮತಗಳು ತಿರಸ್ಕೃತವಾದವು. ಪ್ರಥಮ ಪ್ರಾಶಸ್ತ್ಯ ಮತ ಎಣಿಕೆ ನಂತರ ಚಲಾವಣೆಯಾದ ಒಂದು ಲಕ್ಷ ಒಂಬತ್ತು ಸಾವಿರ ಮೂವತ್ತೊಂದು ಮತಗಳ ಪೈಕಿ ಶೇಕಡ ಐವತ್ತು ಪ್ಲಸ್ ಒಂದು ಮತ ಅಂದರೆ ನಲವತ್ತೆಂಟು ಸಾವಿರ ಎರಡುನೂರ ಅರವತ್ತು ಮತ ವಿನ್ನಿಂಗ್ ಕೋಟಾ ನಿಗದಿ ಮಾಡಿ ಚುನಾವಣಾಧಿಕಾರಿ ಕೃಷ್ಣ ಬಾಜಪೇಯಿ ಅವರು ಘೋಷಿಸಿದರು. ತದನಂತರ ನಡೆದ ಎರಡನೇ ಪ್ರಾಶಸ್ತ್ಯ ಮತ ಎಣಿಕೆಯಲ್ಲಿ ಪ್ರಥಮ ಪ್ರಾಶಸ್ತ್ಯ ಮತದಲ್ಲಿ ಅತ್ಯಂತ ಕಡಿಮೆ ಮತ ಪಡೆದ ಸ್ವಾತಂತ್ರ್ಯ ಅಭ್ಯರ್ಥಿಗಳಾದ ಎ ಎಸ್ ನಾಗನಹಳ್ಳಿರಿಂದ ಹಿಡಿದು ಎನ್ ಪ್ರತಾಪ್ ರೆಡ್ಡಿವರೆಗೆ ಹದಿನೇಳು ಮತಗಳನ್ನು ಹಂತ ಹಂತವಾಗಿ ಸ್ಪರ್ಧೆಯಿಂದ ಎಲಿಮಿನೇಟ್ ಮಾಡಿ ಅವರಿಗೆ ನೀಡಲಾದ ಮತದಲ್ಲಿನ ಎರಡನೇ ಪ್ರಾಶಸ್ತ್ಯ ಮತಗಳನ್ನು ಮೇಲಿನ ಅಭ್ಯರ್ಥಿಗಳ ಲೆಕ್ಕಕ್ಕೆ ತೆಗೆದುಕೊಳ್ಳಲಾಯಿತು. ಅಂತಿಮವಾಗಿ ಎರಡನೇ ಪ್ರಾಶಸ್ತ್ಯ ಮತ ಎಣಿಕೆ ನಂತರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ನಲವತ್ಮೂರು ಸಾವಿರ ನಾಲ್ಕುನೂರ ಎಂಬತ್ನಾಲ್ಕು ಮತಗಳನ್ನು ಪಡೆದು ನಾಲ್ಕು ಸಾವಿರ ಆರುನೂರ ಐವತ್ತೊಂದು ಮತಗಳಿಂದ ಗೆಲುವಿನ ನಗೆ ಬೀರಿದರು. ಗುರುವಾರ ಬೆಳಗ್ಗೆ ಎಂಟು ಗಂಟೆಗೆ ಆರಂಭವಾದ ಮತ ಎಣಿಕೆ ಪ್ರಕ್ರಿಯೆ ಸಂಜೆ ನಾಲ್ಕು ಗಂಟೆವರೆಗೆ ಕ್ಷೇತ್ರದ ಎಲ್ಲಾ ಮತಗಳನ್ನು ರ್ಯಾಂಡಮೈಸೇಷನ್ ಮಾಡಿ ತಲಾ ಇಪ್ಪತ್ತೈದು ಮತಗಳನ್ನು ಕಟ್ಟು ಕಟ್ಟುವ ಕೆಲಸ ನಡೆಯಿತು. ನಂತರ ಸಂಜೆ ನಾಲ್ಕು ಗಂಟೆಯಿಂದ ಹದಿನಾಲ್ಕು ಟೇಬಲ್ನಲ್ಲಿ ಪ್ರಥಮ ಪ್ರಾಶಸ್ತ್ಯ ಮತ ಎಣಿಕೆ ಆರಂಭವಾಗಿ ಶುಕ್ರವಾರ ಬೆಳಗ್ಗೆ ಆರು ಗಂಟೆಯವರೆಗೆ ಎಂಟು ಸುತ್ತಿನಲ್ಲಿ ಕೊನೆಗೊಂಡಿತು. ತದನಂತರ ಎರಡನೇ ಪ್ರಾಶಸ್ತ್ಯ ಮತ ಎಣಿಕೆ ಬೆಳಗ್ಗೆ ಹನ್ನೊಂದು ಗಂಟೆಯವರೆಗೆ ಸಾಗಿತು. ಸಂಪೂರ್ಣ ಮತ ಎಣಿಕೆ ಪ್ರಕ್ರಿಯೆ ಸುದೀರ್ಘ ಇಪ್ಪತ್ತೇಳು ಗಂಟೆಗಳ ನಿರಂತರವಾಗಿ ನಡೆಯಿತು. ಈಶಾನ್ಯ ಕರ್ನಾಟಕ ಪದವೀಧರ ಕ್ಷೇತ್ರದ ಸಾಮಾನ್ಯ ವೀಕ್ಷಕ ಎಂ ಮಹೇಶ್ವರರಾವ್ ಅವರ ಸಮಕ್ಷಮ ಮತ ಎಣಿಕೆ ಸುಸೂತ್ರವಾಗಿ ನಡೆಯಿತು. ಕ್ಷೇತ್ರದ ಸಹಾಯಕ ಚುನಾವಣಾಧಿಕಾರಿ Kalaburagi D C B Fauzia Tarannum, Yadgir D C doctor Sushila B, Bidar D C Govinda Reddy, Raichur D C Chandrashekar Nayak, Koppal D C Nalin Atul, Ballari D C Prashant Kumar Mishra, ಅಪರ ಪ್ರಾದೇಶಿಕ ಆಯುಕ್ತ ಇಲಿಯಾಸ್ ಅಹಮದ್ ಇಸ್ಮಾದಿ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಮತ ಎಣಿಕೆ ಅಧಿಕಾರಿಗಳು, ಸಿಬ್ಬಂದಿಗಳು ಮತ ಎಣಿಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದರು. ಗಾಳಿ ಸಹಿತ ಮಳೆಯಿಂದಾಗಿ ನೆಲಕ್ಕುರುಳಿದ ವಿದ್ಯುತ್ ಕಂಬವನ್ನು ಸರಿಪಡಿಸುವಂತೆ ಮನವಿ ಮಾಡಿದ ರೈತರೊಬ್ಬರಿಗೆ ಜೆಸ್ಕಾಂ ಅಧಿಕಾರಿ ಉಡಾಫೆಯಾಗಿ ಉತ್ತರಿಸಿದ್ದು, ಕಂಬ ಬಿದ್ದರೆ ನಾನೇನು ಮಾಡಲಿ, ಅದನ್ನು ನಾನೇ ಎತ್ತಬೇಕಾ ಎಂದು ಉಡಾಫೆಯಾಗಿ ಮಾತನಾಡಿದ್ದಾರೆ. ಬೀದರ್ ಚಿಟಗುಪ್ಪ ತಾಲೂಕಿನ ನಿರ್ನಾ ಗ್ರಾಮದ ಜೆಸ್ಕಾಂ ಮೇಲ್ವಿಚಾರಕ ತಿಪ್ಪಣ್ಣ ಉಡಾಫೆಯಾಗಿ ಮಾತನಾಡಿದ್ದು, ವಿದ್ಯುತ್ ಕಂಬ ಸರಿಪಡಿಸುವಂತೆ ಕರೆ ಮಾಡಿದ ನಾಗನಕೇರ ಗ್ರಾಮದ ರೈತನಿಗೆ ಕಂಬ ಬಿದ್ದರೆ ನಾನೇನು ಮಾಡಲಿ, ನನ್ನದು ಮಲಗಿಕೊಳ್ಳೋ ಡ್ಯೂಟಿ ಎಂದು ಉಡಾಫೆಯಾಗಿ ಮಾತನಾಡಿದ್ದಾರೆ. ರೈತ ಹಾಗೂ ಮೇಲ್ವಿಚಾರಕರ ಆಡಿಯೋ ಸಂಭಾಷಣೆ ವೈರಲ್ ಆಗಿದ್ದು, ನಿಮ್ಮ ಕೆಲಸ ಏನೆಂದು ಪ್ರಶ್ನಿಸಿದ ರೈತನಿಗೆ ಬೇಜವಾಬ್ದಾರಿತನದ ಮೇಲ್ವಿಚಾರಕ ತಿಪ್ಪಣ್ಣ ಉತ್ತರಿಸಿದ್ದು, ವಿದ್ಯುತ್ ಕಂಬವನ್ನು ನಾನು ಎತ್ತಬೇಕಾ, ನಮ್ಮ ಡ್ಯೂಟಿ ಮಲ್ಕೊಳ್ಳೋದು ಇದೆ ಎಂದು ಜೆಸ್ಕಾಂ ಸಿಬ್ಬಂದಿ ಬೇಜವಾಬ್ದಾರಿತನ ಮಾಡುತ್ತಿದ್ದಾರೆ. ಜಮೀನಿನ ಮಧ್ಯೆಯೇ ಬಿದ್ದ ವಿದ್ಯುತ್ ಕಂಬ ಬಿದ್ದಿರುವುದರಿಂದ ಕೃಷಿ ಚಟುವಟಿಕೆಗೆ ಅಡೆತಡೆ ಆಗುತ್ತಿದೆ ಎಂದು ರೈತ ಅಸಮಾಧಾನ ಹೊರಹಾಕುತ್ತಿದ್ದಾನೆ.
ಹಲೋ ಸರ್, ನಮಸ್ಕಾರ ರೀ.
ನಮಸ್ಕಾರ, ಹೇಳಿ.
ಹಾಂ ಸರ್, ನಾ ಇಲ್ಲಿ ನಾಗನಕೆರ್ಲಿ ಮಾತಾಡತ್ತೀರಿ ರೀ.
ಹಾಂ.
ಈ ಕೋಳಿ ಫಾರಮಲ್ಲಿ ಸರ್ ಕಂಬ ಬಿದ್ದು ಸರ್, ಮೂರು ದಿನ ಆಯ್ತು ರೀ, ಇನ್ನೂ ಯಾಕೋ ಏನು ಭೀ ಇದು ಮಾಡ್ಬೋದು ರೀ.
ಲೈನ್ಮ್ಯಾನ್ ಮಾತಾಡು.
ಲೈನ್ಮನಿಗೆ ಮಾತಾಡಿದ್ದೀರಿ, ಅವ್ರು ನಿಮಗೆ ಮಾತಾಡಂತಾರೆ ರೀ.
ನಾವೇನು ನೋಡಕ್ಕೆ ಕಂಬನೇ ಎತ್ತಬೇಕಂತ?
ಹಾಂ ರೀ.
ಕಂಬ ನಾ ಎತ್ತಬೇಕಂತ ಏನು?
ನೀವು ಎದಕ್ಕೆ ಎತ್ತತ್ತೀರಿ? ಅದು ಎತ್ತ ಎತ್ತಲಕ್ಕೆ ಹಚ್ಚಿರಿ.
ಯಾರಿಗೆ ಹತ್ತರಿ?
ಹಚ್ಚಿರಿ, ನಿಮ್ಮ ಮನ್ಸರಿಲ್ಲ ಕೆ ಬಿದವರಲ್ಲ, ನಿಮ್ಮ ಡ್ಯೂಟಿ ಏನದ?
ಯಾರು? ಯಾ ನಮ್ಮ ಡ್ಯೂಟಿ ಮೊಕ್ಮದ ಅದ.
ಹಾಂ.
ಇದು ಫೋನ್.
ಹಲೋ.
ಬಿಜೆಪಿಯ ಭದ್ರಕೋಟೆ ಎಂದೇ ಹೆಸರು ಪಡೆದ ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮ ಸುಪುತ್ರನನ್ನು ನಿಲ್ಲಿಸಿ ಪ್ರತಿಸ್ಪರ್ಧಿ ಬಿಜೆಪಿ ಅಭ್ಯರ್ಥಿ ಖೂಬಾರನ್ನು ಪರಾಭವಗೊಳಿಸಿ ಕಾಂಗ್ರೆಸ್ ಪಕ್ಷದ ತಳಪಾಯ ಇನ್ನಷ್ಟು ಭದ್ರಪಡಿಸಲು ಯಶಸ್ವಿಯಾದ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು. ಎರಡ್ ಸಾವಿರ ಇಪ್ಪತ್ನಾಲ್ಕನೇ ಲೋಕಸಭೆ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಗೆದ್ದಿರುವ ಕಾಂಗ್ರೆಸ್ ಪಕ್ಷ ಒಂಬತ್ತು ಸ್ಥಾನಗಳ ಪೈಕಿ ಐದು ಸ್ಥಾನ ಕರ್ನಾಟಕದ ಕಲ್ಯಾಣ ಕರ್ನಾಟಕದಿಂದಲೇ ಹೆಚ್ಚಿನ ಸ್ಥಾನಗಳು ಬಂದಿರುವುದರಿಂದ ಕಲ್ಯಾಣ ಕರ್ನಾಟಕದ ಜನರು ಕಾಂಗ್ರೆಸ್ ಪಕ್ಷವನ್ನು ಎತ್ತಿ ಹಿಡಿಯುವಂತಹ ಕೆಲಸವನ್ನು ಮಾಡಿದ್ದಾರೆ ಎಂದು ಕಾಂಗ್ರೆಸ್ಸಿನ ಯುವ ಮುಖಂಡ ತಿಮೋತಿ ಸೈಮನ್ ತಿಳಿಸಿದ್ದಾರೆ. ಬೀದರ್, ಕಲಬುರಗಿ, ರಾಯಚೂರು, ಬಳ್ಳಾರಿ ಮತ್ತು ಕೊಪ್ಪಳ ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿರುವುದರಿಂದ ಅರಣ್ಯ ಸಚಿವ ಈಶ್ವರ್ ಖಂಡ್ರೆಗೆ ಬಹಳಷ್ಟು ಶ್ರಮವಹಿಸಿ ಐದು ಜನರಿಗೆ ಲೋಕಸಭೆಗೆ ಕಳುಹಿಸಿದ್ದಾರೆ. ಆದುದರಿಂದ ಅವರಿಗೆ ಉಪಮುಖ್ಯಮಂತ್ರಿ ಮಾಡಿ ಕಲ್ಯಾಣ ಕರ್ನಾಟಕ ಹಿಂದುಳಿದ ಭಾಗದ ಜನರಿಗೆ ನ್ಯಾಯ ನೀಡಿದಂತಾಗುತ್ತದೆ ಎಂದು ತಿಳಿಸಿದ್ದಾರೆ.